All right, Uppi Upendra ಅವರ you I Warner ಅಂದರೆ ಟ್ರೈಲರ್ ರಿಲೀಸ್ ಆಗಿದೆ. ಅದು ಇಪ್ಪತ್ತನೇ ತಾರೀಕು ಏನೋ ಫಿಲಮ್ ಅಲ್ವಾ ರಿಲೀಸ್ ಅದು?
ಸರ್ ಒಪ್ಕೊಂಬಿಟ್ಟ ಸರ್, ಒಪ್ಕೊಂಬಿಟ್ಟ.
ಮುಠಾಳ ಮುಠಾಳ, ನೀನ್ ಏನ್ ಕೇಳಿದ್ರು ಹ್ಞೂ ಹ್ಞೂ ಅಂತಿದ್ದಾನೆ, ನಾನ್ ಕೇಳಿದ್ರು ಅದನ್ನೇ ಅಂತಾನೆ. ಕೇಳೀಗ.
ಹಾಂ, ಇವತ್ತು ರಿಲೀಸ್ ಮಾಡಿದ್ರು ಉಪೇಂದ್ರ. ರಾಜಕಾರಣಿಗಳು ಜಗತ್ತಿಗೆ ಕೊಟ್ಟಿರೋದು ಅಭಿವೃದ್ಧಿ ಅಲ್ಲ, ಅವನತಿ ಅಂತ ಸಂದೇಶ ಕೊಟ್ಟಿದ್ದಾರೆ. ತಿನ್ನೋಕ್ಕೆ ಅನ್ನ ಇಲ್ದಿದ್ರೂ ಸರಿ ಜಾತಿ ಹೋರಾಟ ನಿಲ್ಲಲ್ಲ, ಜಾತಿ ಹಾಗೂ ಅಧಿಕಾರ ದೇಶಕ್ಕೆ ಮಾರಕ ಇದು ಅಂತ ಅವ್ರದ್ದು ವಾದ. ಓಕೆ, ಅವ್ರು ಹೇಳ್ತಿರೋ ಈ ಸಂದೇಶ ಹೇಗೆ ಚಿತ್ರದಲ್ಲಿ ಮೂಡು ಬಂದಿದೆ ಅಂದ್ರೆ ನೀವು ಚಿತ್ರನೇ ನೋಡ್ಬೇಕು ಅವಾಗ.
ನೋಡಿದ್ಯಾ, ಕೇಳಿಸ್ಕೊಂಡ್ಯಾ? ಅವ್ನು ನನಗೆ ನಿನಗೆ ಇಬ್ಬರು ಬಾಯಲ್ಲೂ ಬೆರಳು ಇಡ್ತಿದ್ದಾನೆ ಪಾಲ್ ನನ್ ಮಗ.
ಕರೆಕ್ಟ್.
ಈಗ ಈ ಉಪೇಂದ್ರ ಚಿತ್ರ ನೋಡಿದ್ರೇನೆ ಪ್ರಾ ಇದು ಬೇರೆ ಕೀರಕ್ಕೆ ಕತೆ ಗೀತೆ ಪತ್ತೆ ಯಾರು ಕೇಳಿದ್ರೆ ಆ ವರ್ಕಾಗಲ್ಲ, ಅದು ನೋಡ್ಕೋಬೇಕಷ್ಟೇ.
ಅರ್ಥ ಆಗೋದು.
ನಿಮ್ ಬುದ್ಧಿವಂತಿಕೆನ ನೀವು ಪಾಸಿಟಿವ್ ಆಗಿ ಉಪಯೋಗ ಮಾಡಿದ್ರೆ ಒಬ್ಬ ದೊಡ್ಡ ಲಾಯರ್ ಆಗ್ತಾ ಇದ್ರಿ.
ಲಾಯರ್? ಆ ಸುಳ್ಳು ಹೇಳುವ ಕೆಲಸ ಛೇ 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 ಛೇ. ನೋಡಿ, ನನ್ನ ನಾಲಿಗೆ ಸೀಳಿದರು ಎರಡು ಸುಳ್ಳು ಹೊರಗೆ ಬರುವುದಿಲ್ಲ, ಗೊತ್ತುಂಟಾ? ಹಾ, ಅದು ನನಗೆ ನಾಲಾಯ ಕೆಲಸ. ಹಾ, ತೆಗೆದುಕೊಳ್ಳಿ, ಬರ್ತೇನೆ.
ನಾನವನಲ್ಲ, ನಿಜವಾಗ್ಲೂ ಬುದ್ಧಿವಂತ, ಸ್ಮಾರ್ಟ್ ಗೈ.
ಏನೋ ಮೀನಿಂಗ್ ಹಂಗಿದೆ. ಇಪ್ಪತ್ತು ನಲವತ್ತರ ಕಲ್ಪಿತ ಜಗತ್ತು. Upendra is extremely intelligent in ಫ್ಯೂಚರ್ನ ಊಹೆ ಮಾಡೋದ್ರಲ್ಲಿ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ಭುವಿಯ ಕೊರಳ ಪ್ರೇಮದ ಮಾಲೆ.
ಆ ಹಿಂದೆ ರೋಬೋಟ್ ಯಾವುದೋ ಮಾಡಿದ್ದಿದ್ದು, ಮಾಡಿದ್ದು ಈ ಥರದ್ದೆಲ್ಲ.
ಸೂಪರ್ ಮೂವಿ ಒಂದು ಮಾಡಿದ್ರು
ಹಾಗಾಗಿ ಇಪ್ಪತ್ತು ಆಮೇಲೆ ಈ ಥರ ಭವಿಷ್ಯದ ಚಿತ್ರಗಳು ಹಾಲಿವುಡಲ್ಲೆಲ್ಲ ತುಂಬ ಬಂದಿವೆ. ಈಗ ಇಪ್ಪತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ಸ್ಟಾರ್ ವಾರ್ಸ್ ಬರೋದು, ಏನಾಗುತ್ತೆ, ಹೆಂಗೆ ಹೆಂಗಿರುತ್ತೆ, ಎಷ್ಟೊಂದು ಆಗ್ತಾನೆ ಇದೆಯಪ್ಪ ಆ ಥರ.
ಏನಾಗುತ್ತೆ
ಹಾಗಾಗಿ ಉಪೇಂದ್ರ ಹೇಳ್ತಿರೋದು ಇದೆಯಲ್ಲ ಇಪ್ಪತ್ತು ನಲವತ್ತಲ್ಲಿ ಅದಕ್ಕೆ ಅಭಿವೃದ್ಧಿ ಅಲ್ಲ ಅವನತಿ, ಅದು ಈಗಲೇ ಕೊಟ್ಬಿಟ್ಟಿದ್ದಾರೆ ಅವರು.
ಅದೇ ಪೆಟ್ರೋಲ್ ಬಾವಿಮ್ಮ, ತೋಡ್ಕೊಳ್ಳೋದು ಮಾರ್ಕೊಳ್ಳೋದು, ತೋಡ್ಕೊಳ್ಳೋದು ಮಾರ್ಕೊಳ್ಳೋದು.
ಸರ್, ಈ ಡೈರೆಕ್ಟರ್ ಗ್ಲಾಮರ್ ಯಾವತ್ತೂ ಕಡಿಮೆ ಆಗಲ್ಲ ಸರ್. ನಾನು ಸುಮ್ಮನೆ ಟೈಮ್ ಪಾಸ್ಗೆ ಸಿನಿಮಾ ಆಕ್ಟ್ ಮಾಡೋದು. ಏನು ಹೇಳಿ, ನಾನು ಡೈರೆಕ್ಟರ್ ಆಗಿ ಇವತ್ತು ಸ್ಟ್ರಾಂಗೆ, ಯಾವತ್ತೂ ಸ್ಟ್ರಾಂಗೆ. ನಾನು ಮನಸ್ಸು ಮಾಡ್ರೆ ನಾಳೆನೂ ಸಿನಿಮಾ ಮಾಡ್ತೀನಿ.
ಅದು ಸ್ಯಾಂಪಲ್.
ಹಾ, ಅವಾಗಿಂದ ಇನ್ನೆಂಗಿರುತ್ತೆ ಅಂತ ನೋಡೇ ಬಿಡೋಣ ಚಿತ್ರ ಅಂಗಾರೆ.
ತಗೊಳ್ಳಿ.
ಏನಿದು?
ಸೋನ್ ಪಪಡಿ. ನಾನು ನಾರ್ತ್ ಇಂಡಿಯನ್ ಅಲ್ವಾ, ಸೌತ್ ಇಂಡಿಯನ್ ಆಗಿದ್ರೆ ನಿಮ್ಗೆ ಹಲ್ವಾ ಕೊಡ್ತಿದ್ದೆ.
Thank you.
ನಿನ್ನ ನೇಚರ್ ಚೆನ್ನಾಗಿದೆ, ನಿನ್ನ ಫ್ಯೂಚರ್ ಚೆನ್ನಾಗಿರುತ್ತೆ. ಹೋಗು ಸತ್ಯ, ಹೋಗು ಹೋಗು.
ಕೂತ್ಕೊಳ್ಳಿ ಅಣ್ಣ, ಕೂತ್ಕೊಳ್ಳಿ. ಏ ಚೆನ್ನಾಗಿ ನೋಡ್ಕೊಳ್ಳಿ ಇವ್ರನ್ನ. ಟಿಫಿನ್ ಗಿಫಿನ್ ಎಲ್ಲ ಏನ್ ಬೇಕಲ್ಲ ಕೊಡಿ.
Hero, hero, enjoy.